<laughs> ಇಲ್ಲಿಂದ ಬಳ್ಳಾರಿಗೆ ನಡ್ಕೊಂಡು ಹೋಗ್ಬೇಕಂತ ನಮ್ಮ ಅಣ್ಣ ಹೇಳ್ತಾನೆ, ಆಗುತ್ತಾ? ಆಗಲ್ಲ Guru.
Arriving shortly on platform number one. यात्रियों ध्यान दें, बेंगलुरु।
Hi hello, welcome back to my YouTube channel. Hey hi hello, ನಮಸ್ತೆ, ಗುಡ್ ಮಾರ್ನಿಂಗ್. ಇವತ್ತು ನಾನು ಮತ್ತು ನಮ್ಮ ಅಣ್ಣ ನವೀನ್ ಕುಮಾರ್ ಅವರು ಬಳ್ಳಾರಿಗೆ ಪಯಣ ಮಾಡ್ತಾಯಿದ್ದೀವಿ. ಯಾಕೆ ಏನು ಎತ್ತ ಅಂತ ಹೇಳಲ್ಲ, ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಹೋಗೋಣ ಬಳ್ಳಾರಿಗೆ ಬನ್ನಿ. ಮತ್ತೆ ಈಗ ನಮ್ಮಣ್ಣ ಡೋರ್ ಲಾಕ್ ಮಾಡಿ ಮನೆ ಬೀಗ ಹಾಕ್ತಿದ್ದಾನೆ, ಮತ್ತು ಬೇಗ ಹೋಗೋಣ ಬನ್ನಿ ಫ್ರೆಂಡ್. ನಡ್ಕೊಂಡು ಹೋಗ್ತೀವೋ, ಬಸ್ಸಲ್ಲಿ ಹೋಗ್ತೀವೋ, ಟ್ರೈನಿಗೆ ಹೋಗ್ತೀವೋ ಒಂದು ಗೊತ್ತಿಲ್ಲ, ಅದನ್ನು ಚಾಯ್ಸ್ ಮಾಡಬೇಕು. ಯಾಕೆ ಅಂದರೆ ಅತಿ ವೇಗದಲ್ಲಿ ಬಸ್ ಹೋಗುತ್ತೋ ಟ್ರೈನ್ ಹೋಗುತ್ತೋ ನಡ್ಕೊಂಡು ಹೋಗ್ತೀವೋ ಗೊತ್ತಿಲ್ಲ. ಅದನ್ನು ನಮ್ಮಣ್ಣ ಚಾಯ್ಸ್ ಮಾಡ್ತಾನೆ. ಏನಂತೀಯ ಅಣ್ಣ?
ಪಾದಯಾತ್ರೆ ಮಾಡೋಣ.
ಇಲ್ಲಿಂದ ಬಳ್ಳಾರಿಗೆ ನಡ್ಕೊಂಡು ಹೋಗೋಣ ಅಂತ ನಮ್ಮಣ್ಣ ಅಂತಿದ್ದಾನೆ. ಪಾದಯಾತ್ರೆ ಮಾಡ್ಬೇಕಾಗುತ್ತಾ? ಆಗಲ್ಲ. ನಂದು ನಂದು ಚಾಯ್ಸ್ ಏನಿಲ್ಲ ಗುರು. ಈಗ ಅತಿ ವೇಗದಲ್ಲಿ ಏನು ಸಿಗುತ್ತೋ, ಟ್ರೈನ್ ಆಗಲಿ ಬಸ್ ಆಗಲಿ ಎತ್ತಿನ ಗಾಡಿ ಆಗಲಿ ಹತ್ಕೊಂಡು ಹೋಯ್ತಾ ಇರೋದೆ. ಫ್ರೆಂಡ್ಸ್ ಬನ್ನಿ ಮತ್ತೆ ಬಳ್ಳಾರಿಗೆ ಹೋಗಿ ಅಲ್ಲೇನು ಮಾಡಬೇಕು ವಿಡಿಯೋ ಮಾಡ್ಕೊಂಡು ಬರೋಣ ಬೇಗ. ನಮ್ಮ ಗುರು ಡೋರ್ ಲಾಕ್ ಮಾಡ್ತಿದ್ದಾನೆ. ನಡ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ನಡ್ಕೊಂಡು ಹೋಗ್ತಿದ್ದೀವಿ. ಎಲ್ಲಿವರೆಗೂ ನಡಿಬೇಕೋ ನಡ್ಕೊಂಡು ಹೋಗ್ತೀವಿ. ಬಟ್ ಸ್ವಲ್ಪ ದೂರ ಹೋದರೆ ಈಗ ನಮಗೆ ಡ್ರಾಪ್ ಕೊಡೋಕ್ಕಂತ ನವೀನ್ ಕುಮಾರ್ ಅವರು ಅಣ್ಣ ಬಂದಿದ್ದಾರೆ ಸ್ಕೂಟಿಯಲ್ಲಿ. ಡ್ರಾಪ್ ತೊಗೊಂಡು ಬೇಗ ಬೇಗನೆ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಟಿಕೆಟ್ ತೊಗೊಂಬಿಟ್ಟು ಹೋಗೋಣ. ಮತ್ತು ಬನ್ನಿ ಗುರು. ಅಂತೂ ಇಂತೂ ಕೊನೆಗೂ ಸ್ಕೂಟಿಯಲ್ಲಿ ಹೋಗ್ತಾ ಇದ್ದೀವಿ. ನಾನು ಅಂದ್ಕೊಂಡಿರಲಿಲ್ಲ ಸ್ಕೂಟಿಲಿ ಹೋಗ್ತು ಅಂತ. ನಾನೇನು ಅಂದ್ಕೊಂಡ್ಬಿಟ್ಟಿದ್ದೆ ನಡ್ಕೊಂಡು ಹೋಗ್ತೀವಿ ಬಿಡು ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಸ್ಕೂಟಿ ಸಿಕ್ಕಿದೆ, ಖುಷಿಯಾಗಿ ಹೋಗ್ತಾ ಇದ್ದೀನಿ. ಹಾಗೆ ನೀವು ಕೂಡ ನನ್ನ ಜೊತೆಗೆ ಬರ್ತೀರಾ. ಇವ್ರು ಕೂಡ ಹಾಯ್ ಮಾಡ್ತಿದ್ದಾರೆ, ಮುಂದ್ಗಡೆಯವರು ಹಾಯ್ ಮಾಡೋಕ್ಕಾಗಲ್ಲ, ಯಾಕಂದರೆ ಡ್ರೈವಿಂಗ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಈಗ ನಾವು ಹೋಗ್ತಾರೆ ಎಸ್ ಆರ್ ರೋಡಿಂದ ಡೈರೆಕ್ಟಾಗಿ ಹೋಗ್ಬಿಟ್ಟು ಕಲ್ಮೆ ರೋಡಿಗೆ ಟಚ್ ಆಗ್ತೀವಿ. ಆ ಕಲ್ಮೆ ರೋಡಿಂದ ಎಲ್ಲ ಹೋಗ್ತೀವಿ ಗೊತ್ತಾ? Railway station. ಈ ಒಂದು ಸುಂದರವಾದ ಒಂದು ಸಮಯ ನಾವು ಸಖತ್ತಾಗಿ ಎಂಜಾಯ್ ಮಾಡ್ತೀವಿ. ನಮ್ಮ ಜೊತೆ ನೀವು ಕೂಡ ಎಂಜಾಯ್ ಮಾಡಿ. ಮತ್ತು ಬನ್ನಿ ಫ್ರೆಂಡ್ಸ್, ಜೋರಾಗಿ ಹೋಗೋಣ. ಹೊಡಿಯಪ್ಪ ಗಾಡಿನ. Tan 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 tan. ಆ ಸ್ಪೀಡಲ್ಲಿ ಹೋಗ್ತಾ ಇದ್ದರೆ ದುಬೈ ಕೂಡ ತಲುಪ್ಬೋದು ಅಂತ ಅನಿಸುತ್ತೆ. ಆದರೆ ಸ್ಕೂಟಿಲೆಲ್ಲ ಅಂತೂ ಇಂತೂ ಅತಿ ವೇಗದಲ್ಲಿ ನಾವು ರೈಲ್ವೆ ಸ್ಟೇಷನ್ಗೆ ಬಂದು ತಲುಪಾಯಿತು. ಈಗ ಅವರಿಗೆ thanks ಹೇಳ್ಬಿಟ್ಟು ನಾನು ಮತ್ತು ನಮ್ಮ ನವೀನ್ ಕುಮಾರ್ ಅವರು ಟಿಕೆಟ್ ತಗೊಳಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಟಿಕೆಟ್ ತಗೊಳೋಣ. ಅರೆ ಟಿಕೆಟ್ ತಗೊಳೋದು ನಾನಲ್ಲ, ನವೀನ್ ಕುಮಾರ್. ಕೆಳಗೆ ನನ್ನ ಹತ್ರ ದುಡ್ಡಿಲ್ಲ ಗುರು, ಬೇಗ ಹೋಗೋಣ, ಟಿಕೆಟ್ ತಗ, ಟ್ರೈನ್ ಬರುತ್ತೆ. ಓ ಗೊತ್ತಾಗಲ್ಲ ನಿನಗೆ, ಬೇಗ ಹೋಗು. ಹಾಂ ನನ್ನ ದುಡ್ಡು ಉಳಿದಪ್ಪ. ಹೆಂಗೋ ಖರ್ಚಿಗಂತ ಐನೂರು ರೂಪಾಯಿ ಇಟ್ಕೊಂಡಿದ್ದೆ, ಹಂಗೆ ಇತ್ತು, ಇರಲಿ. ಸದ್ಯಕ್ಕೆ ಅವನ ಟಿಕೆಟ್ ತಗೊಂಡಿದ್ದಾನೆ, ಬಕರ ಆಗಿದ್ದಾನೆ ಅಷ್ಟೇ. ಟಿಕೆಟ್ ತಗೊಂಡು ಆ ಕಡೆ ಈ ಕಡೆ ನೋಡ್ತವನೆ, ಯಾವ ಟ್ರೈನ್ ಬರುತ್ತೆ, ಲೆಫ್ಟ್ ಬರುತ್ತಾ ಟ್ರೈನ್ ರೈಟ್ ರೈಟ್ ಬರುತ್ತಾ ಅಂತ. ಲೆಫ್ಟು ಇಲ್ಲ, ಟ್ರೈನ್ ಇಲ್ಲ.
ಅದು ಟ್ರೈನ್ ಬರೋದು ರೈಟಿಂದ ಬರುತ್ತೆ, ಬೆಂಗಳೂರು ಟು ಬಳ್ಳಾರಿ ಕಡೆ ಟ್ರೈನ್ ಬರುತ್ತೆ. ಅದಕ್ಕಂತಲೇ ಸುಮ್ಮನೆ ಇರಲಾರ್ದೆ ಒಂದು ರೀಲ್ಸ್ ಮಾಡೋಣ ಅಂತ ಕರ್ಕೊಂಡು ಬಂದ ನವೀನ್ ಕುಮಾರ್. ಈಗ ರೀಲ್ಸ್ ಮಾಡ್ತಾ ಮಾಡ್ತಾ ಟೈಮ್ ವೇಸ್ಟ್ ಆಯಿತು. ಆ ವೇಸ್ಟ್ ಆಗೋ ಟೈಮಲ್ಲಿ ಕರೆಕ್ಟ್ ಟೈಮಿಗೆ ಟ್ರೈನ್ ಬರೋ ಸಮಯ ಆಗಿದೆ ಅಂತ ಅನೌನ್ಸ್ ಮಾಡಿದ್ರು. ಆದರೂ ಕೂಡ ಟ್ರೈನೇ ಬಂದೇ ಬಿಡ್ತು ಕೊಡು. ಬಂದ ತಕ್ಷಣ ಜನಗಳು ನಿಂತು ಆ ಕಡೆ ನಾನು ಫಸ್ಟ್ ನಾನು ಫಸ್ಟ್ ನಾನು ಫಸ್ಟ್ ಅಂತ ನೋಡ್ತವ್ರೆ. ನಾನು ಮತ್ತು ನಮ್ಮ ನವೀನ್ ಕುಮಾರ್ ನೋಡ್ತೀವಿ, ಸೀಟ್ ಸಿಗಲ್ಲ ಅಂತ. ಕೊನೆಗೂ ಸೀಟ್ ಸಿಕ್ತು, ಹತ್ಕೊಂಡು ಹೋಗ್ತಾ ಇದ್ವಿ. ಈಗ ಚಳ್ಳಕೆರೆ ಬಿಟ್ಟು ಹೋಗ್ತಾ ಇದ್ವಿ. ಅವ್ರಿಗೆ ಫುಲ್ಲು ಖುಷಿಯಾಗ್ಬಿಡುತ್ತೆ, ಫಸ್ಟ್ ರೀಲ್ಸ್ ಮಾಡ್ಬೇಕಂತ. ಯಾವ ಸಾಂಗ್ ಮಾಡ್ಬೇಕಂತ ಗೊತ್ತಾಗದೆ ಪಾಪ ಆ ಕಡೆಯಿಂದ ಈ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಓಡಾಡ್ತವನೆ. ನೋಡಬೇಕು ಏನು ಯಾವ ರೀಲ್ಸ್ ಮಾಡಿದ್ರೆ ಗೊತ್ತಿಲ್ಲ. ಪಾಪ ನೋಡು ಹೆಂಗೆ ಮಾಡ್ತವನೆ. ಒಂಥರ ಒಂಥರ ಅಂದರೆ ಯಾವ ಥರ ಗೊತ್ತಾ, ಹೇಳೋಕ್ಕಾಗಲ್ಲ, ನೀವು ಯಾವ ಥರ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಟ್ರೈನಲ್ಲಿ ರೀಲ್ಸ್ ಮಾಡ್ಬೇಕಂತ ಬಂದಿದ್ದಾನೆ. ಚಳ್ಳಕೆರೆಯಿಂದ ಬಳ್ಳಾರಿಗೆ ಹೋಗೋವರೆಗೂ ಎಷ್ಟು ರೀಲ್ಸ್ ಮಾಡ್ದಾನೆ ಗೊತ್ತಿಲ್ಲ. ಥರ ರೀಲ್ಸ್ ಮಾಡೋದಾಗ ಒಂಥರ ಫೇಮಸ್ ಹೀರೋ ಆಗ್ಬೇಕಂತ ಇದ್ದಾನೆ. ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನೀವೆಲ್ಲ, ಹೀರೋ ಆಗ್ತಾನೆ. ಹೀರೋಯಿಂದ ಜೀರೋ ಆಗಿದ್ದಾನೆ, ಈಗ ಹೀರೋ ಆಗ್ತಾನೆ ನೋಡಿ. ಸೆಲ್ಫಿ ಬಿಟ್ಟು ಬರ್ತಾರೆ, ಕಪಾಳ ಹೊಡಿತಾರೆ ಅಂತ ನನಗೆ. ಓ ಅದಕ್ಕೆ ಅಲ್ಲಿಂದ ತಳಕು ಬರೋವರೆಗೂ ರೀಲ್ಸ್ ಮಾಡ್ದ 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 ಒಂದು ನೂರು ನೂರೈವತ್ತು ರೀಲ್ಸ್ ಮಾಡಿದ್ದಾನೆ. ಒಂದು ರೀಲ್ಸ್ ಚೆನ್ನಾಗಿಲ್ಲ, ಎಲ್ಲ ಡಿಲೀಟ್ ಮಾಡಿಕ್ಕಿದ್ದಾನೆ. ನೋಡಬೇಕು ನೆಕ್ಸ್ಟ್ ತಳಕಿಂದ ನೆಕ್ಸ್ಟು ಹೋಗ್ತಾ ಹೋಗ್ತಾ ಇನ್ನೇ ಎಷ್ಟು ರೀಲ್ಸ್ ಮಾಡ್ತಾನೆ ಗೊತ್ತಿಲ್ಲ. ಆ್ಯಕ್ಟಿಂಗ್ ಮಾಡೋಕ್ಕೆ ಬರೋಲ್ಲ ಗುರು ಅವ್ರಿಗೆ, ಸುಮ್ಮನೆ ಬಿಲ್ಡಪ್ಪಿಗೆ ರೀಲ್ಸ್ ಮಾಡ್ತವ್ರೆ. ಓ ನನಗೂ ರೀಲ್ಸ್ ಮಾಡೋಕ್ಕೆ ಬರುತ್ತೆ ಅಂತ ಹೇಳ್ತವ್ರೆ. ನೋಡಬೇಕು ಎಷ್ಟು ಮಟ್ಟಿಗೆ ಹೀರೋ ಆಗ್ತಾನೆ ಗೊತ್ತಿಲ್ಲ. ಏನು ಗುರು ನಿಂದು ಹಾವಳಿ, ಅವಾಗ ರೀಲ್ಸ್ ಮಾಡ್ತಿದ್ಯಾ, ಯಾವ ರೀಲ್ಸ್ ಚೆನ್ನಾಗಿ ಬರ್ತಿಲ್ವಾ? ಓಯ್ ಏನಾಯಿತು ಹೇಳಿ ಗುರು, ಏನಾಯಿತು?
ಕೆಮ್ಮಾಗೈತಿ.
ಏನಾಗಿತ್ತು ಅಂತ ಕೇಳಿದರೆ ಕೆಮ್ಮಾಗಿದೆ ಅಂತ ಹೇಳ್ತಾನೆ ನಮ್ಮ ಅಣ್ಣ, ಬುದ್ಧಿ ಇಲ್ಲದೆ. ಯಾಕೋ ಸಖತ್ ಬೇಜಾರಾಗಿ ಸಿಂಗಲಾಗಿ ಕೂತ್ಕೊಂತಾನೆ. ಅವಾಗಿಂದ ಫೋನ್ ತಗೊಂಡು ರೀಲ್ಸ್ ಮಾಡ್ತಿದ್ದಾನೆ, ಯಾವ ರೀಲ್ಸು ಚೆನ್ನಾಗಿ ಬರ್ತಿಲ್ಲ, ಅದಕ್ಕೆ ಫುಲ್ಲು ತಲೆ ಕೆಟ್ಟೋಗ್ಬಿಟ್ಟೈತೆ. ಅಲ್ಲಿಂದ ಚಳ್ಳಕೆರೆಯಿಂದ ಬರ್ತಾ ಒಂದು ನೂರು ನೂರೈವತ್ತು ರೀಲ್ಸ್ ಮಾಡಿದ್ದಾನೆ, ಯಾವುದು ಕೂಡ ಚೆನ್ನಾಗಿ ಬಂದಿಲ್ಲ. ಫುಲ್ಲು ತಲೆ ಕೆಟ್ಟೋಗೈತೆ ಪಾಪ, ಬೇಜಾರಾಗಿ ಒಬ್ಬನೇ ಕೂತ್ಕೊಂಡು ಅಳ್ತವನೆ. ಆದರೂ ಯಾರ ಥರ ಹೇಳ್ಕೊಂತಿಲ್ಲ, ನಮಗೆ ನೋಡ್ರೆ ಗೊತ್ತಾಗುತ್ತೆ ಅಲ್ವಾ. ಆದರೆ ವ್ಯೂ ಮಾತ್ರ ಹೊರಗಡೆ ನೋಡ್ರೆ ಸಖತ್ತಾಗೈತೆ ಗುರು, ಎವರ್ ಗ್ರೀನು ಆ ಕಡೆ ಈ ಕಡೆ. ಅಂದರೆ ನೇಚರ್ ನೇಚರ್ ಗುರು, ಸ್ವರ್ಗ ನಮ್ಮ ದುರ್ಗ ಹೆಂಗೈತೋ ಹಂಗೆ ಇದು ಕೂಡ ಒಂಥರ ಸಖತ್ತಾಗೈತೆ. ಮಾತಾಡು ಗುರು ಏನಾದರೂ, ಕಿವಿಗೆ ಒಬ್ಬನೇ ಇಟ್ಕೊಂಡು ಹೆಡ್ಫೋನ್ ಹಾಡು ಕೇಳ್ತಿದ್ಯಾ? ಹೊಟ್ಟೆ ಹಸಿವಾಗೈತೆ, ಬೆಳಿಗ್ಗೆ ಟಿಫನ್ ಮಾಡಿಸಿಲ್ಲ, ಏನಾದ್ರು ಸ್ವಲ್ಪ ಚೌ ಚೌ ಕೊಡಿಸ್ಕೊಡು ಸ್ವಲ್ಪ.
ಬೇಗ ಕೊಡುಗುರು, ಹೊಟ್ಟೆ ಹಸ್ಕೊಂಡಿದ್ದಾನೆ ನನ್ನ ತಮ್ಮ, ಬೆಳಗ್ಗೆ ಟಿಫನ್ ಬೇರೆ ಮಾಡಿಲ್ಲ. ಕೊಡುಗುರು ಬೇಗ.
ನಾನು ಕೊಡೋವರೆಗೂ ಕೂತ್ಕೊಳ್ಳೋ ಸುಮ್ಕರಿ.
ಹಬ್ಬ ಅಂತೂ ಕೊಟ್ಟ, ತಗೊಳ್ಳಲಿ ಬೇಗ ತಿನ್ನು ತಿನ್ನು, ತಗೊಳ್ಳೋ ಬೇಗ, ತಗೊಳ್ಳೋ ತಗೊಳ್ಳೋ ಬೇಗ ತಗೊಳ್ಳೋ.
ಅಂತೂ ಇಂತೂ ಮಂಡಕ್ಕಿ ಕೊಡಿಸ್ತಾರೆ ನಮ್ಮಣ್ಣ. ಬೆಳಗ್ಗೆ ಟಿಫನ್ ಮಾಡಿ ಮಾಡಿರಲಿಲ್ಲ, ಹೆಂಗೋ ಬಳ್ಳಾರಿಗೆ ಹೋಗೋರು ಸ್ವಲ್ಪ ಮಂಡಕ್ಕಿ ಇರಲಿ ಅಂತ ತಿಂತಾ ಇದ್ದೇನೆ ಅಷ್ಟೇ. ಅಲ್ಲಿಗೆ ಹೋದ್ಮೇಲೆ ಸರಿ ಆಯಿತು, ಈಗ ತಿಂತೀನಿ. ಬಳ್ಳಾರಿಗೆ ಹೋದ್ಮೇಲೆ ಒಂದು ಒಳ್ಳೆ ಊಟ ಕೊಡಿಸ್ಬೇಕು, ಸರಿನಾ?
ಚಿತ್ರಾನ್ನ ಕೊಡಿಸ್ತೀನಿ, ತಿನ್ನು ಅಷ್ಟೇ. ತಿನ್ನು ಫಸ್ಟು, ಇದು ಖಾಲಿ ಮಾಡಲಿ ಅಜಯ, ಬೇಗ ಖಾಲಿ ಮಾಡು, ಇನ್ನೊಂದು ಕೊಡಿಸ್ತೀನಿ.
ಈ ವಿಡಿಯೋ ಇಲ್ಲಿಗೆ ಕೊನೆಯಾಗಿಲ್ಲ, ಇನ್ನೊಂದು ಭಾಗ ಬರುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಿ. Thank you for watching.